ಧ್ಯಾನ ಮಾಡೋಕ್ಕೂ ಟೈಮ್ ಇಲ್ಲ. ಹೀಗಾಗಿ ಇದ್ದಾಗ ವ್ಯಾಧಿಗಳು ಅವನಿಗೆ ಬೆನ್ನ ಹತ್ತಿದವು. ಈ ಕೊರೋನಾದಿಂದ ಯಾರೂ ಸಾಯಲ್ಲ, ಕೊರೋನಾಕ್ಕೆ ಅದರ ಅವಶ್ಯಕತೆ ಇಲ್ಲ. ಕೊರೋನಾ ಗಾಳಿ ಮಾಧ್ಯಮವಾದರೂ ಕೊರೋನಾ ತೂಕವಾಗಿರುತ್ತೆ. ಇವರು 1 ಗ್ರಾಮ್ ಕೊರೋನಾ, ಇದ್ರ ತೂಕ 1 ಗ್ರಾಮು, ಅರ್ಧ ಗ್ರಾಮು. ಜಗತ್ತಿನ 800 ಕೋಟಿಯನ್ನು ಎದುರಿಸಿದ್ರು ನೋಡ್ರಿ ಇದು. ಇದ್ರ ತೂಕ ಎಷ್ಟು? ಒಂದು ಅರ್ಧ ಗ್ರಾಮ್. ಡಾಕ್ಟರ್ ಇಲ್ಲೇ ಕೂತಾರೆ, ಕೇಳಿ. ಅದು ಎಲ್ಲಿಂದ ಬರುತ್ತೆ? ಕೆಮ್ಮಿದರೆ, ಕೆಕ್ಕಿಸಿದರೆ, ಉಗಿದ್ರೆ ಅದು ಭೂಮಿಗೆ ಬೀಳ್ತದೆ. ಅದನ್ನು ಗಾಳಿಯ ಮುಖಾಂತರ ನಮಗೆ ಸೇರ್ತದೆ. ಅದಕ್ಕೇನಂದ್ರು, ಮಾಸ್ಕ್ ಹಾಕ್ಯಳ್ರಿ, ದೂರದಲ್ಲಿ ನಿಂತು ಮಾತಾಡ್ರಿ. ನೋಡ್ರಿ ಎಂತ ಒಂದು ವ್ಯವಸ್ಥೆ ಬಂದಿದೆ. ಆ ಒಂದು ಸಣ್ಣ ಕೊರೋನಾ ನಮ್ಮಲ್ಲೇ ಇದೆ, ನಮ್ಮ ಶರೀರದಲ್ಲೇ ಇದೆ. ಅದು ಜಗತ್ತಿನ ಜನವನ್ನು ಎದುರಿಸ್ತಾ ಇದೆ. ಅಂದ್ರೆ ಕಾಯಿಲೆ ದೊಡ್ಡದಾಯ್ತಲ್ಲ, ಮನುಷ್ಯನಿಗೆ ಕಾಯಿಲೆ ದೊಡ್ಡದಾಯ್ತು. ಮನುಷ್ಯ ಭ್ರಾಂತಿ ಒಳಗಾಗಿ, ಭೀತಿಗೊಳಗಾಗಿ ಸಾವನ್ನು ಕಾಣ್ತಾ ಬಂದ. ಇದಕ್ಕೆ ಇವತ್ತು ಮದ್ದು ಸಿಕ್ಕಿಲ್ಲ. ವ್ಯಾಕ್ಸಿನೇಷನ್ ಅಂತ ಕೊಡ್ತಾರೆ, ಮತ್ತು ಅದು ಹೇಳ್ತಾ ಇದನ್ನು ಹೇಳ್ತಾ ಇದ್ದಾರೆ. ಇದಕ್ಕೆ ಮದ್ದು ಸಿಕ್ಕಿಲ್ಲ, ಮದ್ದು ಸಿಕ್ಕ ಅವಶ್ಯಕತೆನೂ ಇಲ್ಲ. ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ ಮನೆಯಲ್ಲಿ. ನೋಡ್ರಿ, ಯಾವೆಲ್ಲ ಹೇಳ್ಬಾರ್ದಾಗಲ್ಲ. ಈಗ ಅದಕ್ಕೆ ಸತ್ಯ ಬಂತು. ಈ ರೋಗಗಳು ಇವತ್ತು ಕೊರೋನಾ ಅಂತ ಕರಿತೀವಿ. ಈ ಕೊರೋನಾ ಕಾಯಿಲೆ ಇವತ್ತಿಂದಲ್ಲ, ಇದು ಮೊದಲಿಂದ ಇರೋದೇ. ಗಂಟ್ಲು ಬೇನೆ ಅಂತ ಕರಿತಾ ಇದ್ರು ಹಿಂದೆ. ಗಂಟ್ಲು ಹಿಡ್ಕೊಳ್ತದೆ, ಉಸಿರಾಡೋಕ್ಕಾಗಲ್ಲ, ಮನುಷ್ಯ ಸತ್ತು ಹೋಗ್ತಾನೆ. ಯಾತ್ರಿಂದ ಇವತ್ತು ಮನೆಯಲ್ಲಿ ನೋಡ್ರಿ, ನೀವು ಅಡಿಗೆ ಮಾಡ್ತೀರಿ, ಅಡಿಗೆ ಮನೆ ಸ್ವಚ್ಛ ಇರ್ತದೆ. ಸ್ನಾನ ಮಾಡ್ತೀರಿ, ಸ್ನಾನದ ಮನೆ ಸ್ವಚ್ಛವಾಗಿರ್ತದೆ. ಊಟ ಮಾಡ್ತೀರಿ, ಊಟದ ಮನೆ ಸ್ವಚ್ಛವಾಗಿರ್ತದೆ. ಅಡಿಗೆ ಮಾಡ್ತಾರೆ, ಪಾತ್ರೆ ತೊಳಿತಾರೆ, ತಿಕ್ತಾರೆ, ಸ್ವಚ್ಛವಾಗಿರ್ತಾರೆ. ಆಮೇಲೆ ಊಟ ಕೂತ್ಕೊಂಡಾಗಲೂ ಕೂತ್ಕೊಂಡು ಊಟ ಮಾಡ್ತಾರೆ, ಕ್ಲೀನಾಗಿರ್ತಾರೆ. ಅಂದರೆ ಸ್ವಚ್ಛತೆಗೆ ಬಹಳ ಮಹತ್ವ ಬಂತು. ಹೊರಗಿಂದ ಬಂದ್ರಿ, ಕೈ ಕಾಲು ತೊಳೆದೆ ಒಳಗೆ ಹೋಗಲ್ಲ, ಚಪ್ಪಲಿಯನ್ನು ಹೊರಗೆ ಬಿಟ್ರಿ, ಒಂದು ಕಾಫಿ ಕುಡಿದ್ರಿ, ನೀರು ಕುಡಿದ್ರಿ, ಕಪ್ಪಿಟ್ಟು ಕೈ ತಕ್ಕೊಳ್ತಾ ಇದ್ರಿ. ಇದನ್ನು ಮಡಿವಂತಿಕೆ ಅಂತ ಕರೆದ್ರು. ಮಡಿವಂತಿಕೆ ಅನ್ನತಕ್ಕಂಥದ್ದು ಆರೋಗ್ಯದ ಒಂದು ಸಂಕೇತ. ಆಚಾರ ಅಂದ್ರೆ ಆರೋಗ್ಯ ಅಂತ. ಇವತ್ತೇನಾಗಿದೆ, ಅಡಿಗೆ ಮನೆ ಒಳಗೆ ಚಪ್ಪಲಿ ಹಾಕ್ಯಂಡೆ ಅಡಿಗೆ ಮಾಡ್ತಾರೆ.
ನೀವು ಡೈನಿಂಗ್ ಹಾಲಿಗೆ ಚಪ್ಪಲಿ ಹಾಕ್ಕೊಂಡೇ ಹೋಗ್ತೀರಾ, ಊಟ ಮಾಡಬೇಕಾದ್ರೂ ಕುತ್ಕೊಂಡೇ ಟೇಬಲ್ ಮ್ಯಾಗ ಊಟ ಮಾಡ್ತೀರಾ, ಸ್ನಾನಕ್ಕೂ ಅವ್ಯವಸ್ಥೆ ಆಗಿದೆ. ಹೀಗಾಗಿ ಮನುಷ್ಯ ಸ್ವಚ್ಛತೆಯನ್ನು ಕಳ್ಕೊಂಡ, ಎಲ್ಲ ಕಡೆ ಅವನು ಸ್ವಚ್ಛತೆಯನ್ನು ಕಳ್ಕೊಂಡಿದ್ದಾನೆ. ಊಟ ಮಾಡೋಕ್ಕೂ ಟೈಮ್ ಇಲ್ಲ, ಸ್ನಾನ ಮಾಡೋಕ್ಕೂ ಟೈಮ್ ಇಲ್ಲ, ಧ್ಯಾನ ಮಾಡೋಕ್ಕೂ ಟೈಮ್ ಇಲ್ಲ. ಹೀಗಾಗಿ ಇದ್ದಾಗ ವ್ಯಾಧಿಗಳು ಅವನಿಗೆ ಬೆನ್ನ ಹತ್ತಿದವು. ಈ ಕೊರೋನಾದಿಂದ ಯಾರೂ ಸಾಯಲ್ಲ, ಕೊರೋನಾಕ್ಕೆ ಅದರ ಅವಶ್ಯಕತೆ ಇಲ್ಲ. ಕೊರೋನಾ ಲಕ್ಷ ಲಕ್ಷವಾಗಿರು, 84 ಲಕ್ಷ ಅಂದರೆ ಲಕ್ಷ ಅಂದರೆ ಎಚ್ಚರ. ಏ ಮನುಷ್ಯ ಎಚ್ಚರವಾಗಿರು, 84 ಸಲ ಹುಟ್ಟಿದ್ದೀನಿ ಮನುಷ್ಯನಾಗಿ, ಎಲ್ಲೂ ತಿದ್ಕೊಳ್ತಾ ಇಲ್ಲ, ಎಲ್ಲಿ ನೀನು ಅರಿವು ಮಾಡ್ಕೊಳ್ತಾ ಇಲ್ಲ, ನಿನ್ನ ಕೆಲಸ ನೀನು ಮಾಡ್ತಾ ಇದೀಯಾ ಅಂತೇಳಿ ಲಕ್ಷ್ಯವಾಗಿರು, ಎಚ್ಚರವಾಗಿರು ಅಂತೇಳಿ 84 ಬಾರಿ ಹುಟ್ಟಿಸಿ ಅಲ್ಲಿ ತಿದ್ದೇ ಹೋದಾಗ ಮತ್ತೆ ಅವನಿಗೆ ಪಶು ಪಕ್ಷಿಯಾಗಿ ಕಳಿಸ್ತಾನೆ. 84 ಲಕ್ಷ ಜೀವರಾಶಿಗಳು ಬರ್ತವೆ. ಹಾಗಾಗಿ ಈ 21 ಲಕ್ಷ ನೀರಿನಲ್ಲಿ, 21 ಲಕ್ಷ ಭೂಮಿಯಲ್ಲಿ, 21 ಲಕ್ಷ ಗಾಳಿಯಲ್ಲಿ, 21 ಲಕ್ಷ ದೇಹದಲ್ಲಿ, ಯೋನಿಯಲ್ಲಿ ಈ ಆತ್ಮ ಅನ್ನತಕ್ಕಂಥದ್ದು ಬರಬೇಕು. ಎಷ್ಟು ಕೋಟಿ ವರ್ಷ ಆಯಿತು ನೀರಿನಲ್ಲಿ 21 ಲಕ್ಷ, ಗಾಳಿಯಲ್ಲಿ ಕ್ರಿಮಿಕೀಟಗಳು ನೋಡೋಕ್ಕಾಗಲ್ಲ, ಅಂಥ ಕ್ರಿಮಿಕೀಟಲ್ಲಿ ಬಂತು ಆತ್ಮ. ಇದು ಭೂಮಿಯಲ್ಲಿ ಬಂತು, ದೇಹದಲ್ಲಿ ಬಂತು. ಏನಾಯ್ತು ರೀ ಕಾಯಿಲೆ? ಅವನಿಗೆ ಕ್ಯಾನ್ಸರ್ ಆಗಿತ್ತು, ಕೊಯ್ದ್ರೆ ಆ ಹುಳುವೆಲ್ಲ ಮನು ಮನು ಅಂತ ಆಯಿತು ಅಂತ ಡಾಕ್ಟ್ರ್ ಕೇಳಿದ್ರೆ ಹೇಳ್ತಾರೆ. ಏನಂತ ಇಲ್ಲಿ ಕೂತಾರೆ ಡಾಕ್ಟ್ರು, ತಲೆನೋವು, ಏನ್ ತಲೆನೋವು? ಅಲ್ಲಿ ಕೀಟಗಳು ಬಾಧಿಸ್ತಾ ಇರ್ತವೆ.
ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಳಾದೀತು. ವಾಮ ವಿಷ್ಣು ವಾಮಾವತಾರದಲ್ಲಿ ವಾಮನ ಭೂಮಿ ಕೇಳಿದ, 3 ಅಡಿ ಭೂಮಿ ಕೇಳ್ದ, ಎಲ್ಲ ಕತ್ಗುಳಿತು. ಅಮೇರಿಕಾ ದೇಶದಲ್ಲಿ ಅಲ್ಲೇ ತುಳಿದದ್ದ ಅವನ್ನ ವಾಮನ ವಿಷ್ಣು ವಾಮಾವತಾರದಲ್ಲಿ ಬಲಿಯ. ಅದನ್ನು ಮುನಿಪುರ ಅಂತ ಕರೆದರು. ಏನ್ಷಂಟ್ ಇಂಡಿಯನ್ ಹಿಸ್ಟ್ರಿ ಒಳಗೆ ಅಮೇರಿಕವನ್ನು ಮುನಿಗೆ ದಾನ ಕೊಟ್ಬಿಟ್ನಲ್ಲ ಅವನು, ವಾಮನಿಗೆ ದಾನ ಕೊಟ್ಟನಲ್ಲಪ್ಪ, ಅದು ಮುನಿಪುರ ಅಂತ. ಯುದ್ಧವಿಲ್ಲದ ಮಡಿಯ ಪುರವಲ್ಲ ಕೂಳಾದೀತು ಅಂತ. ಮುನಿಪುರ ಅಂದರೆ ಅಮೇರಿಕವನ್ನು ಮುನಿಪುರ ಅಂತ ಕರೀತಾರೆ. ಅದು ಅಮೇರಿಕ ಒಂದು ದೇಶದಾಗಿಲ್ಲ, ಎಲ್ಲರೂ ಸೇರ್ಕೊಂಡ್ರದಲ್ಲಿ. ಶ್ರಾವಣದ ಮೇಲೆ ಹೇಳ್ತೀನಿ ಅದ್ರ ಬಗ್ಗೆ.
ಸದ್ಯತೆ ಭೂಕೃತತೆ ಇನ್ನೂ ಊಹೆ ಮಾಡೋದು ಏನಾರು ಆದ್ರೆ.
ನೋಡು, ಹೇಳಿದ್ದೀನಿ, ಇನ್ನೂ ನೋಡ್ತಿರ್ಬೇಕಾರೆ. ಹಿಂದೆಲ್ಲ ಹೇಳಿದ್ನಲ್ಲ, ಮೊನ್ನೆ ಹೇಳಿದ, ಕೆಲವು ಮುಳುಗ್ತವೆ ದೇಶಗಳು, ಕೆಲವು ಹೇಳ್ತವೆ, ಹೊಸ ರಾಜ್ಯಗಳು ಉತ್ಪತ್ತಿ ಆಗ್ತವೆ ಅಂತ ಮೊನ್ನೆ ಹೇಳಿದ್ನಲ್ಲ. ಮತ್ತು ಮದ್ದಿಲ್ಲದ ಕಾಯಿಲೆ ಬರುತ್ತೆ, 5 ವರ್ಷ ಇರುತ್ತೆ ಕಾಯಿಲೆ ಅದು. ಮತ್ತು ಕೊರೋನಾ ಬಂತು, ಇದು ಇನ್ನೊಂದು ರೂಪವನ್ನು ತಾಳುತ್ತೆ.
ಆದರೆ ಸಾವು ನೋವು ಕಮ್ಮಿ, ಕಾಯಿಲೆ ಮಾತ್ರ ಈ ಸಂವತ್ಸರದಲ್ಲಿದೆ. ಹೊಸ ಹೊಸ ರೋಗ ಉತ್ಪತ್ತಿಯಾಗಿ ಉಸಿರಿಗೆ ಸಂಬಂಧಪಟ್ಟದ್ದು ಜನ ಆ ಥರ ಸಾಯ್ತಾರೆ. ಆಗ ಭೂಮಿ ಹೇಳಿದ, ಭೂಮಿ ಗುಡ್ಡ ಬಿಡಿ ಉಳ್ತವೆ ಅಂತ ಹೇಳಿದ್ದು ನಾನು.
ಭೂಮಿ ಬೆರೆಯುತ್ತೆ.
ಬೆರೆಯುತ್ತೆ, ಉಳುತ್ತವೆ, ಸಮುದ್ರ ಜಲಬಾಧೆ ಜನ ಸಾಯ್ತಾರೆ ಮೊನ್ನೆ ಹೇಳಿದ್ನಲ್ಲ, ಅದೆಲ್ಲ ನಡೀತಾ ಇತ್ತು, ಇನ್ನೂ ಇದೆ ಅದು.
ಇವತ್ತು
ಹೇಳಿ.
ಸಚಿವರು ಭೇಟಿ ಕೊಟ್ಟವರು, ಕೇಂದ್ರ ಸಚಿವರಾದ್ಮೇಲೆ.
ಅವರು ಸೋಮಣ್ಣವರು ಸುಮಾರು 30-40 ವರ್ಷಗಳಿಂದ.